ಅಯ್ಯ, ಈಗ ಚಲೋ ಆತ್ ನೋಡು. ಎಲೆ ಅಡಿಕೆ ತಟ್ಟೆ ಮಧ್ಯಕ್ಕೆ ಇಟ್ಕೊಂಡು ಎಲೆ ಅಡಿಕೆ ಹಾಕೊಳ್ದಿ ಸುಮ್ಮನೆ ಮಾತಾಡ್ಕೊಂತ ಕುಂತಿರಲ್ಲ. ಸಾರ್ ಎದ್ರಲ್ಲಾದ್ರೂ ಡಬ್ಬ್ಯಾಗ ಹಾಕ್ಬೇಕು, ಏನೇನಿಲ್ಲ. 4:30 ಹಂಗ ಆಗಕ್ ಬಂತು. ಆ ಹುಡುಗರು ಬರೋ ಟೈಮ್ ಆಯ್ತು, ನಡ್ರಿ ಹೋಗೋಣ. ಸುಶೀಲಾ, ರೇಖಾ, ಜಲ್ದಿ ಜಲ್ದಿ ಎಲೆ ಅಡಿಕೆ ಹಾಕೊಳ್ರಿ, ಹೋಗೋಣಂತ. ಹಾಕಿದ್ರ ಆಯ್ತಾ ಹೋಗಿ ಗಿರ್ಜಕ್ಕ, ಯಾಕಷ್ಟು ಅವಸರ ಮಾಡತ್ತೆ? ಇನ್ನು ಮಸ್ತ್ ಟೈಮ್ ಐತೆ. ಏನೋ ಮಸ್ತ್ ಟೈಮ್ ಐತೆ? ಅಯ್ಯ, ಸ್ವಲ್ಪ ಹಿಂದೆ ತಿರುಗಿ ನೋಡು, ಹೊತ್ತು ಮುಳುಗಾಕ್ ಬಂದೈತೆ ಸುಶೀಲಾ. ಈ ಗಿರಿಜಕ್ಕ ಅಂತೂ ಸುಮ್ಮನೆ ಟೆನ್ಷನ್ ಮಾಡ್ಕೋತೈತೆ ನೋಡು. ತಾನು ಟೆನ್ಷನ್ ಮಾಡ್ಕೋತೈತೆ, ನಮಗೂ ಟೆನ್ಷನ್ ಮಾಡಿರ್ತೈತೆ ಇಲ್ಲಿ. ಗೊತ್ತಿಲ್ಲ ನಮ್ಗೆ ಎಷ್ಟೊತ್ತಿಗೆ ಶಾಲೆ ಬಿಡ್ತಾರೆ. ಏನ್ ನಿನ್ ಮಕ್ಕಳು ಅಷ್ಟೇ ಬರ್ತಾರೆ, ನಮ್ಮ ಮಕ್ಕಳು ಬರ್ತಾರೆ ಜೊತೆಗೆ. ನಾವು ಟೈಮ್ ಕೇಳೇನ ಬಂದು ಆರಾಮಾಗಿ ಇನ್ನೂ ಸ್ವಲ್ಪ ಹೊತ್ತು ಕುಂತು ಮಾತಾಡ್ಬೋದಂತ ಬಂದು ಕುತ್ಕೊಂಡು ಇಲ್ಲಿ. ಇನ್ನು 2 ಗಂಟೆ ಆರಾಮಾಗಿ ಕುಂದ್ರ ನೀನು, ಏನ್ ಟೆನ್ಷನ್ ಮಾಡ್ಕೋಬೇಡ. ಇನ್ನು ಆರಾಮಾಗಿ 2 ಗಂಟೆ ಕುಂದ್ರ, ಆಮೇಲೆ ಎಲ್ಲರೂ ಹೋಗೋಣಂತ. ಮನೆ ಕಪ್ರ ಇದ್ದಿದ್ದೆ, ಕಸ ಗುಡ್ಸೋದು, ಪಾತ್ರೆ ತೊಳೆಯೋದು, ಬಾಂಡೆ ತಿಕ್ಕೋದು, ದಿನಾಲು ಇದ್ದಿದ್ದೆ ಕೆಲಸ. ಸಮಾಧಾನ ಕುಂದ್ರ ಸ್ವಲ್ಪ. ಏನು ಗಿರ್ಜಕ್ಕ, ಸಮಾಧಾನ ಕುಂದ್ರ. ಹಾಂ, ಎಲೆ ಅಡ್ಕೆ ತಗೋ. ಹ್ಞೂ ಸರಿ ಆತ್ ತಗೊಳವ, ಬರ್ರಿ ಎಲ್ಲರೂ ಎಲೆ ಅಡ್ಕೆ ಹಾಕೊಳ್ಳೋಣ. ಸರೋಜಾ, ರೇಖಾ, ಗಂಗಾ ತಗೊಳ್ರಿ ಎಲೆ ಅಡ್ಕೆ. ನಂಗೆ ಬ್ಯಾಟ್ರಿ ಅತ್ತೆ. ಗಂಗಾ ತಗೋ ಎಲೆ ಅಡ್ಕೆ ಹಾಕೋ. ಅಕ್ಕ ಯಾರಿಗ್ರಿ ಇದು? ನಿಂಗ ಕೊಟ್ಟಿನ ತಗೋ. ಅಯ್ಯೋ ನಂಗೆ ಬೇಡ ಅಕ್ಕ, ಅದ್ರಲ್ಲಿ ಸೊಂಪು ಕಾಳು ಸಕ್ಕರೆ ಐತೆ ಹಾಕೋತೀನಿ, ನೀವು ಹಾಕೊಳ್ರಿ. ಇರ್ಲಿ ತಗೋ ಗಂಗಾ, ಯಾವಾಗಾದ್ರೂ ಒಂದ್ಸಲ ಹಾಕಿದ್ರೆ ಏನಾಗಲ್ಲ. ಇದಕ್ಕೆ ಕ್ಯಾಲ್ಸಿಯಂ ಹೆಚ್ಚಾಗ್ತೈತೆ. ಮತ್ತೆ ಇವಾಗ ಚಿಕನ್ ಸಾರು ಊಟ ಮಾಡಿಲ್ಲ ನಾವು, ಬಾಯೆಲ್ಲ ವಾಸನೆ ಆಗಿರ್ತೈತೆ. ತಗೋ ಹಾಕೋ, ಕೈಯಲ್ಲಿ ತಗೋ ಗಂಗಾ, ಅಷ್ಟು ಬಲವಂತ ಮಾಡತಾಳ ಪಾಪ. ಒಂದ್ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡ್ಕೊಂತೀನಿ, ತಲೆ ಸುತ್ತ ಬರಲ್ಲ. ಹೌದ್ರಿ? ಹ್ಞೂ ರೇಖಾ ರಾಣಿ, ಸರೋಜಾ ರಾಣಿ, ಎಲೆ ಅಡಿಕೆ ಹಾಕೋ ಬರ್ರಿ ಅಂತ ಸ್ಪೆಷಲ್ ಆಗಿ ಹೇಳ್ಬೇಕಾ ನಿಮ್ಗೆ? ಬರ್ರಿ. ಆವಾಗಲೇ ನಾನು ಸರೋಜ ಮಸಾಲೆ ರುಬ್ಕೊಂಡು ಬರಕ್ಕೆ ಹೋಗ್ತಿದ್ವಲ್ಲ ಸುಶೀಲ, ನವಿಲು ನೋಡ್ಬೇಕು ಎಷ್ಟು ದೊಡ್ಡದು ಬಂದಿತ್ತು. ಅಬ್ಬಾಬಾಬಾಬಾ. ಇವಳು ಸರೋಜ ಹಿಡಿಯೋನ್ ಬಾರಕ್ಕ ಅಂತಿದ್ಲು. ಬಾರವ್ವ ನಿನ್ನ ಕೈಗೆ ಎಲ್ಲಿ ಸಿಗಬೇಕು ಅಂತ ಅನ್ನಿ ನಾನು. ಇರು ಉಗುಳು ಬರ್ತೀನಿ. ಹೌದಕ್ಕ? ಹ್ಞೂ ಪಾಪ ಅದ್ರ ಪಾಡಿಗೆ ಅದು ಹೋಯ್ತು, ನಾವು ಹೋದ್ವಿ. ಈ ಕಡೆಗೆ ಬಂತು ಅನ್ಸುತ್ತೆ ನೋಡೋದು, ನೀವು ನೋಡ್ಲಿಲ್ಲ ಅಡಿಗೆ ಮಾಡತ್ತಿದ್ರಲ್ಲ. ಅದಕ್ಕೆ ಇವಳು ಅದಕ್ಕೆ ಕೋಳಿ ಕೂಗ್ದಂಗೆ ಕೂಗತ್ತಾಳ, ಕ್ವಾ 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 ಅಂತ. ಹೌದೇನು? ಒಲೆ ಚಂದಾಗಿ ನೀರ್ ಹಾಕಿ ಆರ್ಸಿರ ಇಲ್ಲ ಸುಶೀಲ? ಮತ್ತೆ ತೋಟದ ಮಧ್ಯೆ ಯಾಕೆ ಬೇಕು ಕೆಂಡ ಗಿಂಡ ಇದ್ದಿತ್ತು ನೋಡ್ತೀನಿ ರವ. ಏ ಅಷ್ಟು ಆರ್ಸಿವಕ್ಕ, ಕಡೆಗೆ ತೆಗ್ದು ಎಲ್ಲ ಕಟ್ಟಿಗೆನ ಆರ್ಸಿವಿ. ಎಲ್ಲಾದ್ರೂ ಒಂದು ಸ್ವಲ್ಪ ಕಿಡಿ ಇರ್ಬೇಕಷ್ಟೆ. ಆಮೇಲೆ ಹೋಗ್ಬೇಕಾದ್ರೆ ಆರ್ಸೋಗೊಂಡು ತಗೋ. ಹೌದೇನು, ಚಲೋ ಆತವ. ಹೋಗ್ಬೇಕಾದ್ರೆ ಇನ್ನೊಂದ್ಸತಿ ಆರ್ಸೋಗೋಣ, ಎಲ್ಲ ನೀರು ಹಾಕಿ ಆ ಬಿನ್ಗೆಲ್ ನೀರು ಇದಾವಲ್ಲ ಅಷ್ಟು ಅದ್ರ ಮೇಲೆ ಸುರಿದು ಹೋಗೋಣಂತ. ಹ್ಞೂ ಹ್ಞೂ ಆಯ್ತು ತಗೊಳಕ್ಕ, ಮನೆಗೆ ಹೋಗ್ಬೇಕಾದ್ರೆ ಎಲ್ಲ ಅಚ್ಚುಕಟ್ಟಾಗಿ ನೋಡಿ ಹೋಗೋಣಂತ. ಗಿರಿಜಕ್ಕ ಹೆಂಗೋ ಬಂದೀವಿ. ಇದು ಏನದು? ಹ್ಞೂ ಸರಿಗಮ್ಮಪ್ಪ, ಇಲ್ಲ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆಟ ಆಡೋಂಬರ್ರಿ, ಮತ್ತೆ ಯಾವಾಗ ಬರ್ತೇವೋ ಏನೋ. ಹಿಂಗೆ ಬಂದಾಗ ಒಂದು ನೆನಪಿರ್ತೈತೆ.
ಏನು ಸರಿಗಮಪ? ಸುಶೀಲಾ, ಸರಿಗಮಪ ಅಂದ್ರೆ ಹಾಡು ಹಾಡೋದಲ್ಲ? ಹ್ಞೂನಕ್ಕ, ಅದೇ. ಸರಿ ಗ ಮ ಪ ದ ನಿ ಸ. ಸ ಯಾರ ಮೇಲೆ ಬರ್ತೈತೆ ಅವ್ರ ಒಂದು ಹಾಡು ಹಾಡೋದು. ಏ ನಾವ್ ಅಲ್ಲೇವ, ನೀವ ಹಾಡಾಡ್ರಿ, ನಂಗೆ ಹಾಡು ಪಾಡೆಲ್ಲ ಬರಲ್ಲ. ನಮ್ಮ ಎಲ್ಲ ಹಳೆ ಹಾಡುಗಳು, ನೀವೆಲ್ಲ ಇವಾಗಿನ ಹಾಡು ಹಾಡ್ತೀರಿ. ಮತ್ತು ನಾನು ಹಾಡೋದು ನೋಡಿ ನಕ್ಕೀಕ್ರ. ಹ್ಞೂ, ನಮಗೆಲ್ಲ ಡಿಸ್ಕೋ ಡ್ಯಾನ್ಸ್ ಹಾಡುಗಳೆಲ್ಲ ಬರ್ತಾವು. ಬಾ ಬಾ ಶಾನೆ ಅದಿ, ನಮಗೂ ಹಳೆ ಹಾಡ ಬರ್ತಾವು. ಬಾ ಬರ್ರಿ, ಎಲ್ರು ಸುತ್ತಲೂ ಕುತ್ಕೋರಿ. ಗಂಗಾ, ನೀನು ಇನ್ನೂ ಸ್ವಲ್ಪ ಮುಂದಕ್ಕೆ ಸರಿ. ಹ್ಞೂ ಆಯ್ತಕ್ಕ. ಸರಿ ಗ ಮ ಪ ದ ನಿ ಸ. ಗಿರಿಜಕ್ಕ, ನಿನ್ ಮೇಲೆನ ಸ ಬಂತ್ ನೋಡು, ಸ ಮೇಲೆ ಹಾಡಾಡು. ನನ್ನ ಮೇಲೆನ ಬಂತ? ಅಯ್ಯೋ, ಯಾವ್ದು ಹಾಡೋಣ? ಹಿಂಗಾದ್ರೆ ನೆನಪಿಗೆ ಬರ್ತಾವು ಹಾಡುಗಳು, ಇವಾಗ ನೆನಪಿಗೆ ಬರತ್ತಿಲ್ಲ ನೋಡು. ಹ್ಞೂ, ಹೇಳ್ತೀನಿ ನೋಡು. ಸರಿ ಗ ಮ ಪ ದ ನಿ ಸ, ಸರಿ ಗ ಮ ಪ ದ ನಿ ಸ. ಸ ಬಂತ್ ನೋಡು. ಏ ಇಲ್ಲ ಗಿರಿಜಕ್ಕ, ಇದು ಮೋಸ. ಯಾವ್ದು ಹಾಡು ಹಾಡತಿ ನೀನು? ಬೇರೆ ಯಾವ್ದಾರ ಹಾಡು. ನಾನು ಹಾಡಿದ್ದು ಹಾಡ ಮತ್ತೆ. ಇರ್ಲಿ ಬಿಡು ಸುಶೀಲಕ್ಕ. ಈಗ ಸ ಯಾರಿಗೆ ಬಂದೈತೆ? ಗಂಗಾ, ನಿನ್ಗೆ ಬಂದೈತೆ ನೋಡು. ಸ ಯಾವ್ದೈತೆ? ಗಂಗಾ, ನೀನು ನಿಮ್ಮ ಅತ್ತೆ ಹಂಗ ಸರಿಗಮಪನ ಹಾಡಿಯ, ಬೇರೆ ಹಾಡು ಹೇಳ್ಬೇಕು ನೋಡು. <laughs> ಇಲ್ಲ ಅಕ್ಕ. ಸಂಕ್ರಾಂತಿ ಬಂತು ರತ್ತೋ ರತ್ತೋ, ಮನಸ್ಸಲ್ಲಿ ಮನಸ್ಸು ಬಿತ್ತೋ ಬಿತ್ತೋ, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು, ದುಮ್ ದುಮ್ ದುಮ್. ಅಂಬುಗಳು ಲ ಮೇಲೆ ಬರಲ್ಲ, ಲ ತಗೊಳ್ಳಿ. ಲ ಮೇಲೆ ಯಾವ್ದು ಹಾಡು ಬರುತ್ತೆ? ಹ್ಞೂ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ರ. ರೇಖಾ, ರ ಬಂದೈತೆ ನೋಡಿ. ರ ಬಂತ? ಹಾ, ರಂಗು ರಂಗಿನ ಹಳ್ಳಿ ರಂಗು ಬಾರೆ, ನಂಗೆ ನಗುನ ಹಳ್ಳಿ ನಗುವ ತಾರೆ, ನಿನ್ನ ಹಣೆಯಲ್ಲಿ ನಾನು ಚಂದಿರ ಕಣೆ, ನಿನ್ನ ನಗುವಿನಲ್ಲಿ ನಾನು ತಾರೆ ಕಣೆ, ನಿನ್ನ ಎದೆಯ ಡವಡವ ನಾನು ಕಣೆ. ನಾ ಬಂತ್ ನೋಡ್ ಸರೋಜಕ್ಕ, ನಾ ಬಂತ್ ನೋಡ್ ಸರೋಜ. ಹ್ಞೂ, ಅದೇ ಯೋಚನೆ ಮಾಡತ್ತೀನಿ. ನನ್ನವಳು ನನ್ನವಳು ನನ್ನೆದೆಯ ಕನ್ನಿವಳು, ನನ್ನವಳು ನನ್ನವಳು ನನ್ನ ಸಿರ ಹೆನ್ನಿವಳು, ಅಪರಂಜಿ ಅಪರಂಜಿ ನೀ ನನ್ನ ಮನಸ್ಸು ಕಣೆ, ಗುಲಗಂಜಿ ಮಾತಿನಲ್ಲೂ ಸಿಹಿಗಂಜಿ ಕೊಡುವೆ ಕಣೆ, ನೀನಂದ್ರೆ ಪ್ರೀತಿ ಕಣೆ, ನೀನಂದ್ರೆ ಪ್ರೀತಿ ಕಣೆ. ನ ನ ಬಂತ್ ನೋಡಿ ಗಿರಿಜಾಕ, ನಾನ ಬರತ್ತಾಯು. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನಿನ್ನ ಬಿಟ್ಟು ನನ್ನ, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು, ಜೀವನ ಸಾಗದು.
The ಬಂತ್ ನೋಡ್ದಂಗ. The. ದೂರದ ಊರಿಂದ ಹಮ್ಮಿರ ಬಂದ, ಜರ್ದಾರಿ ಸೀರೆ ತಂದ, ಅದ್ರಲ್ಲಿ ಇಟ್ಟೇನಿ ಈ ನನ್ನ ಮನಸ್ಸನ್ನ ಜೋಪಾನ ಜಾನೆ ಅಂದ. ಉಟ್ಟಾಗ ನನಗಂತೂ ಮೈಯೆಲ್ಲ ಜುಮ್ಮಂತು, ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ತೇಲೋಯ್ತು. ತ ಬಂತ್ ನೋಡಕ್ಕ, ತ ಬಂತ್ ನೋಡ್ ಸುಶೀಲ. ಹ್ಞೂನಕ್ಕ, ನಾನು ಅದನ್ನೇ ಯೋಚನೆ ಮಾಡತ್ತಿದ್ನಿ. ಯಾವುದು? ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ. ರೇಖಾ, ರ ಬಂತ್ ನೋಡ್. ರದ್ರಲ್ಲಿ ಯಾವ್ದೈತೆ? ನಾನು ಹಾಡ್ತೀನಿ, ಆದ್ರೆ ನೀವು ನಗ್ಬಾರ್ದು ನೋಡ್ರಿ. ಯಾವ್ದಾದ್ರ ಒಂದು ಹಾಡ್ ರೇಖಾ, ನಾವ್ಯಾಕೆ ನಗೋಣ? ಹ್ಞೂ ಆಯ್ತಕ್ಕ. ರಾಜ ಮುದ್ದು ರಾಜ, ನೂಕುವಂತ ಕೋಪ ನನ್ನಲ್ಲೇಕೆ, ಸರಸದ ವೇಳೆ ದೂರ ನಿಲ್ಲಬೇಕೆ, ಕೋಪವೇಕೆ, ನಿನಗಾಗಿ ಬಂದೆ ಒಲವನ್ನು ತಂದೆ, ನನದಲ್ಲ ನಿಂದೆ. ರಾಜ ಮುದ್ದು ರಾಜ. ಜ ಅಕ್ಕ, ಜ ಬಂತ್ ನೋಡ್ರಿ. ನೋಡು ಎಷ್ಟು ಚಂದ ಹಾಡಿದಿ. ಹ್ಞೂ ಸರೋಜ, ನಿಂದು ಬಂದೈತೆ ನೋಡು. ಹ್ಞೂ ಹಾಡ್ತೀನಕ್ಕ, ಅದೇ ಯೋಚನೆ ಮಾಡತ್ತಿದ್ನಿ. ಹ್ಞೂ ಹ್ಞೂ ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವನ ಮನಸ್ಸು ಚಂದವೋ, ಮಾಡಿದ ಮೋಡಿನಲ್ಲ ಮರೆಯುವ ಮಾತೇ ಇಲ್ಲ, ಅಪರಂಜಿ ನನ್ನ ಚೆಲುವ ನನ್ನಾನೇ. ನ ಗಿರ್ಜಕ, ನ ಬಂತ್ ನೋಡು. ಏ ಹೋಗ್ರತ್ತಾಗೆ, ನ ನ ನನ್ಗ ಬರತೈತೆ ಅದು. ನಂಗೆ ಮೊದ್ಲ ಹಾಡುಗಳು ಬರಲ್ಲ, ಈ ನ ನ ನ ನ ಅವಾಗಿಂದ ಬರತೈತೆ ನನ್ಗೆ. ಸರೋಜ, ರೇಖಾ, ಸುಶೀಲ ನಡ್ರಿ, ಒಂದ್ ಸ್ವಲ್ಪ ಹೊತ್ತು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆಟ ಆಡಿ ಮನೆಗಳಿಗೆ ಹೋಗೋಣ. ಎಷ್ಟು ಟೈಮ್ ಆಯ್ತೋ ಏನೋ ಯಾವ. ನಡ್ರಿ, ಇದು ಬೇಡ ಆಟ, ಯಾಕೋ ಬ್ಯಾಸ್ರ ಬಂತು ನನಗೆ. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆಟ ಆಡೋಣ ನಡ್ರಿ. ಎಷ್ಟು ಚಂದ ಕೋಗಿಲೆ ಹಂಗೆ ಆಡಾಡ್ತಿದ್ವಿ ಎಲ್ರು. ಈ ಗಿರಿಜಕ್ಕ ಎಲ್ಲ ಕೆಡ್ಸಿಡ್ತು. ನಡ್ರಿ ಹೋಗೋಣ. ಏನಂದೆ ಬಿಡಾಡಿ? <laughs> ಏನಿಲ್ಲ ಗಿರಿಜಕ್ಕ, ನಿನ್ಗೇನಾದ್ರೂ ಅನ್ನಕ್ಕಾಗ್ತೈತ? ಕಣ್ಣಿಗೆ ಬಟ್ಟೆ ಕಟ್ಟೋದು ಎಲ್ಲೈತಂತ ಕೇಳತ್ತಿದ್ನಿ ನೋಡು. ನೀನ್ ಹಿಂದೆನೇ ಐತ್ ನೋಡಕ್ಕ. ಹ್ಞೂ ಸಿಕ್ತು ಬಿಡು. ಹ್ಞೂ ಈಗ ಹೇಳ್ರಿ, ಮೊದ್ಲು ಕಣ್ಣಿಗೆ ಯಾರು ಬಟ್ಟೆ ಕಟ್ಕೋತೀರಿ? ನೀನು ಕಟ್ಕೋಬೇಕು ಗಿರಿಜಕ್ಕ, ಯಾಕಂದ್ರ ಹಾಡು ಆಡೋ ಸರ್ದಿ ನಿನ್ ಬಂದಿತ್ತಲ್ಲ, ಅದನ್ನ ಬಿಟ್ಟು ಇಲ್ಲಿ ಆಟ ಆಡಕ್ ಬಂದೀವಿ ನಾವು. ಹೌದೌದು, ಹ್ಞೂ ಹೌದು ಗಿರಿಜಕ್ಕ, ಹ್ಞೂ ಹೌದ್ರಿ. ಹ್ಞೂ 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 ಸರಿ ಕಟ್ರಿ. ನೋಡ್ ಸರೋಜ, ಬಿಗಿಯ ಕಟ್ಟಿನ ಇಲ್ಲ ಮತ್ತೆ. ಇದೆಷ್ಟಕ್ಕ? 5. ಕಾಣತೈತೇನಕ್ಕ, ಇನ್ನೂ ಸ್ವಲ್ಪ ಬಿಗಿಯ ಕಟ್ಟು. ಅಕ್ಕ ನೀವು ಈ ಕಡೆ ಬರ್ರಿ, ನಾನು ಕೇಳ್ತೀನಿ. ಅತ್ತೆ ಇದೆಷ್ಟ್ರಿ? 2. ಕಾಣತಿಲ್ ಬಿಡಕ್ಕ. ಆಯ್ತಾಯ್ತು, ಎಲ್ರು ದೂರ ಸರ್ಕೊಳ್ರಿ. ಆಯ್ತು ಬಾರಕ್ಕ. ಎಲ್ಲಿ ಹೋದ್ರಿ ಇವರು? ಏ ಇದ್ಯಾವುದೋ ಎಲೆ ಐತೆ ಇಲ್ಲಿ, ತೆಂಗಿನಕಾಯಿ ಸಸಿ ಇದು. ಎಲ್ಲಿ ಹೋದ್ರಿ ಈ ಬಿಡಾಡಿಯರು? ಸ್ವಲ್ಪನೂ ಸಪ್ಪಳ ಮಾಡತ್ತಿಲ್ಲ ನೋಡಿ.
ಕೋ ಕೋ ಕೋ. ಮ್ಯಾವ್, ಮ್ಯಾವ್. ಈ ಕಡೆಗೂ ಇದ್ದಾರೆ, ಈ ಕಡೆಗೂ ಇದ್ದಾರೆ. ಮಾಡ್ತೀನಿ ಅಂದ್ರೆ ಎರಡು ಸೈಡ್ ನಿಂತ್ಕೊಂಡು ಎಷ್ಟು ಆಟ ಆಡತ್ತಾರ ನೋಡು. ಈ ಕಡೆ ಬರ್ರಿ. ಮತ್ತೆ ಇಲ್ಲಿಂದೆಲ್ಲ ಹೋದ್ರು ನೋಡಿ ಇವ್ರು. ಇಲ್ಲ ನಿಂತಂಗೆ ಸಪಳ ಆಯ್ತು. ಆ ಕಡೆಗೆ ಹೋಗಿದ್ದಾರೆ ನೋಡ್ತೀನಿ ಅಂದ್ರು. ಸರೋಜಾ, ಸುಶೀಲಾ, ರೇಖಾ, ಗಂಗಾ ಎಲ್ಲಿದ್ದೀರಾ? <laughs> ಸಿಕ್ ನೋಡ್ರಿ ಕಳಬೇಕು.